ಮುಂದಿನ ಲೋಕಸಭಾ ಚುನಾವಣೆ ಯಾರ ಮೇಲೆ ನಡೀತಂತೀರಿ ಸರ್?
ನರೇಂದ್ರ ಮೋದಿಯವರು. ನರೇಂದ್ರ ಮೋದಿ ಮ್ಯಾಗೆ ಈ ಕರ್ನಾಟಕದ ಲೋಕಸಭೆ ನಡೀತು. ಯಾವ ಅಪ್ಪನ ಏನಿಲ್ಲ, ಇವ್ರ ಮೋತಿ ನೋಡಿ ಯಾರ ಓಟ್ ಹಾಕೋದಿಲ್ಲ. ನನ್ನ ಹೋರಾಟ ಏನದ, ವಂಶವಾದ, ಭ್ರಷ್ಟಾಚಾರ, ಅಡ್ಜಸ್ಟ್ಮೆಂಟ್ ಮೂರರ ವಿರುದ್ಧ ನಾನು ಕಂಟಿನ್ಯೂ ಇರ್ತದೆ. ನನಗೆ ಯಾರೂ ಬೈದಿಲ್ಲ, ಎಚ್ಚರಿಕೆ ಕೊಟ್ಟಿಲ್ಲ, ಗಂಭೀರವಾದ ಎಚ್ಚರಿಕೆ ಏನು ಯಾವ ಯಾವನೂ ಕೊಟ್ಟಿಲ್ಲ. ಸುಮ್ಮನೆ ನೀವು ಟಿ ವಿಯವರು ಆ ಯೂಟ್ಯೂಬ್ ಚಾನಲ್ದವ್ರು ಹೊಡ್ಕೋತ ಕುಂಡಿರ್ತೀರಿ, ಹೊಡೀರಿ. ನನ್ನ ಹೆಸರಲ್ಲೇ ಟಿ ಆರ್ ಪಿ ಬರ್ತಿದ್ರೆ ಹೊಡ್ಕೋತ ಕುಂಡ್ರಿ.
ಮುಂದಿನ ಲೋಕಸಭಾ ಚುನಾವಣೆ ಯಾರ ಮೇಲೆ ನಡೀತಂತೀರಿ ಸರ್?
ನರೇಂದ್ರ ಮೋದಿಯವರು. ನರೇಂದ್ರ ಮೋದಿ ಮ್ಯಾಗೆ ಈ ಕರ್ನಾಟಕದ ಲೋಕಸಭೆ ನಡೀತು. ಯಾವ ಅಪ್ಪನ ಏನಿಲ್ಲ, ಇವ್ರ ಮೋತಿ ನೋಡಿ ಯಾರ ಓಟ್ ಹಾಕೋದಿಲ್ಲ. ನನ್ನ ಹೋರಾಟ ಏನದ, ವಂಶವಾದ, ಭ್ರಷ್ಟಾಚಾರ, ಅಡ್ಜಸ್ಟ್ಮೆಂಟ್ ಮೂರರ ವಿರುದ್ಧ ನಾನು ಕಂಟಿನ್ಯೂ ಇರ್ತದೆ. ನನಗೆ ಯಾರೂ ಬೈದಿಲ್ಲ, ಎಚ್ಚರಿಕೆ ಕೊಟ್ಟಿಲ್ಲ, ಗಂಭೀರವಾದ ಎಚ್ಚರಿಕೆ ಏನು ಯಾವ ಯಾವನೂ ಕೊಟ್ಟಿಲ್ಲ. ಸುಮ್ಮನೆ ನೀವು ಟಿ ವಿಯವರು ಆ ಯೂಟ್ಯೂಬ್ ಚಾನಲ್ದವ್ರು ಹೊಡ್ಕೋತ ಕುಂಡಿರ್ತೀರಿ, ಹೊಡೀರಿ. ನನ್ನ ಹೆಸರಲ್ಲೇ ಟಿ ಆರ್ ಪಿ ಬರ್ತಿದ್ರೆ ಹೊಡ್ಕೋತ ಕುಂಡ್ರಿ.
ಮುಂದಿನ ಲೋಕಸಭಾ ಚುನಾವಣೆ ಯಾರ ಮೇಲೆ ನಡೀತಂತೀರಿ ಸರ್?
ನರೇಂದ್ರ ಮೋದಿಯವರು. ನರೇಂದ್ರ ಮೋದಿ ಮ್ಯಾಗೆ ಈ ಕರ್ನಾಟಕದ ಲೋಕಸಭೆ ನಡೀತು. ಯಾವ ಅಪ್ಪನ ಏನಿಲ್ಲ, ಇವ್ರ ಮೋತಿ ನೋಡಿ ಯಾರ ಓಟ್ ಹಾಕೋದಿಲ್ಲ. ನನ್ನ ಹೋರಾಟ ಏನದ, ವಂಶವಾದ, ಭ್ರಷ್ಟಾಚಾರ, ಅಡ್ಜಸ್ಟ್ಮೆಂಟ್ ಮೂರರ ವಿರುದ್ಧ ನಾನು ಕಂಟಿನ್ಯೂ ಇರ್ತದೆ. ನನಗೆ ಯಾರೂ ಬೈದಿಲ್ಲ, ಎಚ್ಚರಿಕೆ ಕೊಟ್ಟಿಲ್ಲ, ಗಂಭೀರವಾದ ಎಚ್ಚರಿಕೆ ಏನು ಯಾವ ಯಾವನೂ ಕೊಟ್ಟಿಲ್ಲ. ಸುಮ್ಮನೆ ನೀವು ಟಿ ವಿಯವರು ಆ ಯೂಟ್ಯೂಬ್ ಚಾನಲ್ದವ್ರು ಹೊಡ್ಕೋತ ಕುಂಡಿರ್ತೀರಿ, ಹೊಡೀರಿ. ನನ್ನ ಹೆಸರಲ್ಲೇ ಟಿ ಆರ್ ಪಿ ಬರ್ತಿದ್ರೆ ಹೊಡ್ಕೋತ ಕುಂಡ್ರಿ.
ನಿಮ್ಮ ಮೇಲೆ.